ನನ್ನ ಹೆಸರು ಎಸ್ ಬಿ ರೆಹಮಾನ್ ಅಂತ. ಈಗ ಹೊಸದಾಗಿ ಬೀದರ್ ಜಿಲ್ಲೆಗೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶನಾಗಿ ಬಂದು ಒಂದು ಎರಡು ದಿನಗಳ ಹಿಂದೆ ಅಧಿಕಾರ ವಹಿಸ್ಕೊಂಡಿದ್ದೀನಿ. ತಮಗೆ ತಮ್ಮೆಲ್ಲರನ್ನ ಈಗ ಕರೆದಿರೋ ಮುಖ್ಯವಾದ ವಿಚಾರ ಅಂತಂದರೆ, ಮಾನ್ಯ ಉಚ್ಚ ನ್ಯಾಯಾಲಯದ ನಿರ್ದೇಶನದ ಪ್ರಕಾರ ನಾವು ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಲೋಕ ಅದಾಲತ್ನ ಏರ್ ಏರ್ಪಡಿಸಿದ್ದೀವಿ. ತಮಗೆಲ್ಲ ಬಹಳ ಚೆನ್ನಾಗಿ ಗೊತ್ತಿದೆ, ಏನಂತಂದರೆ ನಾವು ಈ ಲೋಕ ಅದಾಲತ್ನಲ್ಲಿ ಏನು ತಮ್ಮ ತಮ್ಮ ಮಧ್ಯೆ ಇರುವ ಆಸ್ತಿಗೆ ಸಂಬಂಧಿಸಿದ ವ್ಯಾಜ್ಯಗಳಾಗಿರ್ಬೋದು ಅಥವಾ ಕ್ರಿಮಿನಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ರಾಜಿ ಮಾಡಿಕೊಳ್ಳಬಹುದಾದ ಪ್ರಕರಣಗಳು, ಅಂದರೆ ಈಗ ಚೆಕ್ ಬೌನ್ಸ್ ಪ್ರಕರಣಗಳಾಗ್ಬೋದು, ಸಣ್ಣ ಪುಟ್ಟ ಏನು ಗಲಾಟೆ ಅಂಥ ಪ್ರಕರಣಗಳು ಯಾವುದು ಕಾನೂನಿನಡಿಯಲ್ಲಿ ರಾಜಿ ಮಾಡಿಕೊಳ್ಬಹುದು ಅಂಥ ಪ್ರಕರಣಗಳನ್ನು ನಾವು ರಾಜಿ ಸಂಧಾನದ ಮೂಲಕ ತೀರ್ಮಾನ ಮಾಡಿ ಜನರಿಗೆ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಒಂದು ಸದಾವಕಾಶ ಇರ್ತದೆ. ಆದ್ದರಿಂದ ನಾವು ನಾವು ಎಲ್ಲ ಈ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ತಮಗೆಲ್ಲ ಕೋರ್ ಕೋರ್ಕೊಳ್ಳೋದಿಷ್ಟೇ, ಈ ರಾಷ್ಟ್ರೀಯ ಲೋಕ ಅದಾಲತ್ ಏನಿದೆ ಅದರ ಹೆಚ್ಚಿನ ಏನು ಬೆನಿಫಿಟ್ ಇದೆಯನ್ನ ಬೆನಿಫಿಟ್ನ ಜನರಿಗೆ ತಲುಪಬೇಕು. ಅದನ್ನು ತಲುಪಿಸೋದು ನಮ್ಮ ಮತ್ತು ನಿಮ್ಮ ಎಲ್ಲರ ತುಂಬ ಹೆಚ್ಚಿನ ಜವಾಬ್ದಾರಿಯಾಗಿರ್ತದೆ. ಈಗಾಗಲೇ ತಮಗೆಲ್ಲ ಅನುಭವ ಇದೆ. ಏನಂತಂದರೆ ಈಗ ಸಿವಿಲ್ ಪ್ರಕರಣಗಳಲ್ಲಿ ಬಹಳಷ್ಟು ಪ್ರಕರಣಗಳು ಏನು ನಾವು ಭಾಗಾಂಶದ ಪ್ರಕರಣಗಳು, ಅಂದರೆ ಈ ಅಣ್ಣ ತಮ್ಮಂದರ ಮಧ್ಯೆ ಆಸ್ತಿ ಹಂಚಿಕೆ ವಿಚಾರ ಇರ್ಬೋದು, ಇಂಥ ಪ್ರಕರಣಗಳಲ್ಲಿ ಈಗಾಗಲೇ ಕಾನೂನು ಸ್ಪಷ್ಟವಾಗಿದೆ. ಅದನ್ನು ಜನರು ತಾವು ಈಗ ಈ ಸದಾ ಅವಕಾಶನ ಬಳಸ್ಕೊಂಡು ರಾಜಿ ಮಾಡಿಕೊಂಡ್ರೆ ಯಾವುದೇ ಅದಕ್ಕೆ ಅಪೀಲ್ ಇರೋದಿಲ್ಲ. ನಂತರದಲ್ಲಿ ಏನಂತಂದರೆ ಏನು ನ್ಯಾಯಾಲಯಕ್ಕೆ ಶುಲ್ಕವನ್ನು ಕೊಟ್ಟಿರ್ ಕಟ್ಟಿರ್ತಾರೆ ಅದನ್ನೆಲ್ಲ ವಾಪಸ್ ಪಡಿ ಪಡ್ಕೋಬಹುದು. ಇದೇ ರೀತಿ ಇನ್ನು ಎನ್ ಐ ಆಕ್ಟ್ ಪ್ರಕರಣಗಳು ಇರ್ಬೋದು, ಅದು ಒಂಥರ ಏನು ಹೇಳ್ತೀವಿ, ಒಂದು ಅರ್ಧ ಸಿವಿಲ್ ಅರ್ಧ ಕ್ರಿಮಿನಲ್, ಒಂದು ಕ್ವಾಸಿ ಕ್ರಿಮಿನಲ್ ಇನ್ ನೇಚರ್ ಅಂತ ಹೇಳ್ತೀವಿ. ಅಂತಹ ಪ್ರಕರಣಗಳು ಅಂತಹ ಪ್ರಕರಣಗಳಲ್ಲಿ ಈಗ ಕಕ್ಷಿದಾರರು ಈ ಲೋಕ ಅದಾಲತ್ ಮುಂದೆ ಬಂದು ರಾಜಿ ಮಾಡಿಕೊಂಡ್ರೆ ಅದ್ರ ಅದರಲ್ಲೂ ಕೂಡ ನೆಮ್ಮದಿ ಮತ್ತು ಪ್ರಕರಣ ಆದಷ್ಟು ಶೀಘ್ರವಾಗಿ ವಿಲೇವಾರಿಯಾಗಿ ಅವ್ರಿಗೆಲ್ಲ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಸಾಧ್ಯವಾಗ್ತದೆ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ತೈದರಲ್ಲಿ ನಡೆದಂತಹ ಲೋಕ ಅದಾಲತ್ತಲ್ಲಿ ಒಟ್ಟು ಮೂವತ್ತ ಮೂವತ್ತೆಂಟು ಮೂವತ್ತೆಂಟು ಸಾವಿರ ಮೂವತ್ತೆಂಟು ಸಾವಿರದ ಮೂವತ್ತೆಂಟು ಮೂವತ್ತೆಂಟು ಪ್ರಕರಣಗಳನ್ನು ಲೋಕ ಅದಾಲತ್ನಲ್ಲಿ ಇತ್ಯರ್ಥಪಡಿಸ್ಕೊಂಡಿದ್ದೀವಿ.
ಮೂವತ್ತೆಂಟು ಸರ್ ಸರ್
ಅದರಲ್ಲಿ ಒಂಬತ್ತು ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇರುವಂಥ ಪ್ರಕರಣಗಳು ಇತ್ಯರ್ಥ ಆಗಿದೆ. ಈಗ ಪ್ರೀ ಲಿಟಿಗೇಷನ್ ಅಂತಂದರೆ ವ್ಯಾಜ್ಯಪೂರ್ವ ಪ್ರಕರಣಗಳು ಸುಮಾರು ಇಪ್ಪತ್ತೆಂಟು ಸಾವಿರದ ನೂರ ಇಪ್ಪತ್ತೊಂಬತ್ತನ್ನು ಇತ್ಯರ್ಥಪಡಿಸಿದ್ದೇವೆ. ನಾವು ಈಗ ಬರುವಂತಹ ಲೋಕ ಅದಾಲತ್ತಲ್ಲಿ ಇದಕ್ಕನ್ನ ಇದಕ್ಕೂ ಹೆಚ್ಚಿನ ಪ್ರಕರಣಗಳನ್ನು ಇತ್ಯರ್ಥಪಡಿಸ್ಬೇಕಂತ ಗುರಿ ಹೊಂದಿದ್ದೇವೆ. ಆ ಗುರಿಯನ್ನು ತಲುಪಬೇಕಾದಂದರೆ ನೀವು ಪ್ರೆಸ್ ಮೀಡಿಯಾ ಅವ್ರದ್ದೆಲ್ಲ ಬಹಳ ಪಾತ್ರ ಪಾತ್ರ ಇದೆ. ಈ ಈ ಏನು ಲೋಕ ಅದಾಲತ್ ಪ ಕಾರ್ಯಕ್ರಮ ಇದೆ, ಇದನ್ನು ಪ್ರತಿ ಇದರ ಬೆನಿಫಿಟ್ನ ಪ್ರತಿ ಹಳ್ಳಿಗೂ ಪ್ರತಿ ವ್ಯಕ್ತಿಗೂ ತಲುಪಿಸುವಂತೆ ನೀವು ಮಾಡಬೇಕು ಅಂತ ನಮ್ಮೆಲ್ಲ ಈ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ವತಿಯಿಂದ ನಾನು ಅದರ ಚೇರ್ಮನ್ ಆಗಿ ನಿಮ್ಮನ್ನೆಲ್ಲರೂ ಕೋರ್ಕೊಳ್ತೀನಿ. ಹೆಚ್ಚಿನದಾಗಿ ನಮ್ಮ ಮೆಂಬರ್ ಸೆಕ್ರೆಟರಿ ಅವರು ಮಾತಾಡ್ತಾರೆ.
ಈಗಾಗಲೇ ನಮ್ಮ ಗೌರವಾನ್ವಿತ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರು ಹೇಳಿದ ಹಾಗೆ ನಾವು ಈ ಒಂದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿರ್ದೇಶನದಂತೆ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಂದು ಈ ವರ್ಷದ ಕೊನೆಯ ರಾಷ್ಟ್ರೀಯ ಲೋಕಾಯುಕ್ತನ್ನು ನಾವು ಹಮ್ಮಿಕೊಂಡಿದ್ದೇವೆ. ನಾವು ಜಿಲ್ಲೆಯಲ್ಲಿ ಒಟ್ಟು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಒಂದುನೂರ ಇಪ್ಪತ್ತ್ನಾಲ್ಕು ಪ್ರಕರಣಗಳು ಬಾಕಿ ಇವೆ. ಈ ಒಂದು ಹೆಚ್ಚಿನ ಸಂಖ್ಯೆಗಳನ್ನು ರಾಜಿ ಆಗುವ ಪ್ರಕರಣಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ಯರ್ಥಪಡಿಸಲಿಕ್ಕೆ ನಾವು ಜಿಲ್ಲೆಯಲ್ಲಿ ಒಟ್ಟು ಅಂದರೆ ಎಲ್ಲ ತಾಲೂಕು ಸೇರಿ ಹದಿನೈದು ಕೋರ್ಟ್ಗಳನ್ನು ನಾವು ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಈ ಒಂದು ಲೋಕಾಯುಕ್ತನಲ್ಲಿ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ಯರ್ಥಪಡಿಸಲಿಕ್ಕೆ ನಾವು ಎಲ್ಲ ನ್ಯಾಯದ ನ್ಯಾಯಾಧೀಶರು ಕೂಡ ನಿರ್ದೇಶನ ನೀಡಿದ್ದೇವೆ. ಆದರೆ ನಾವು ಒಟ್ಟು ಜಿಲ್ಲೆಯಲ್ಲಿ ಹದಿನೈದು ಬೆಂಚ್ಗಳನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದೇವೆ. ಅದರಲ್ಲಿ ಲೋಕಾಯುಕ್ತನಲ್ಲಿ ಒಬ್ಬ ಅಡ್ವೊಕೇಟ್ ಕಾನ್ಸ್ಟಿಟ್ಯೂಟ್ ಇರ್ತಾರೆ, ಒಬ್ಬರು ಜುಡಿಷಿಯಲ್ ಕಾನ್ಸ್ಟಿಟ್ಯೂಟ್ ಇರ್ತಾರೆ. ಈ ರೀತಿ ನಾವು ಹೆಚ್ಚಿನ ಸಂಖ್ಯೆ ಡಿಸ್ಪೋಸ್ ಮಾಡಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ ಮತ್ತು ತಾಲೂಕಿನಲ್ಲಿ ಕೂಡ ಈ ಒಂದು ಲೋಕಾಯುಕ್ತ ವ್ಯವಸ್ಥೆಯನ್ನು ಮಾಡಿ ಮಾಡಿಕೊಳ್ಳಲಾಗಿದೆ. ಈ ನಮ್ಮ ಈ ಲೋಕಾಯುಕ್ತನಲ್ಲಿ ನಾವು ಹೆಚ್ಚಿನ ಪ್ರಕರಣಗಳು ಇತ್ಯರ್ಥಪಡಿಸಲಿಕ್ಕೆ ನಾವು ಈಗಾಗಲೇ ಪೂರ್ವ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಈಗಾಗಲೇ ನಾವು ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಜಿಲ್ಲೆಯ ಎಲ್ಲ ಪೊಲೀಸ್ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ದೀವಿ. ಕ್ರಿಮಿನಲ್ ಕಂಪೌಂಡ್ ಕೇಸುಗಳನ್ನು ಡಿಸ್ಪೋಸ್ ಮಾಡಲಿಕ್ಕೆ ನಾವು ಮೀಟಿಂಗ್ ಮಾಡಿ ಅವರು ಕೂಡ ಸಹಕಾರ ಕೋರಿದ್ದೇವೆ. ಮತ್ತು ಅದೇ ರೀತಿ ವಿವಿಧ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ನಾವು ಸಭೆ ಕರೆದಿದ್ದೀವಿ. ಎರಡನೇದಾಗಿ ನಾವು L S C E P ಮತ್ತು ಈ ಪ್ರಕರಣ ಡಿಸ್ಪೋಸ್ ಮಾಡಲಿಕ್ಕೆ ಎಸ್ ಎಲ್ ಒ ಬೀದರ್ ಅವರಿಗೆ ಮತ್ತು minor irrigation department executive engineer ಜೊತೆ ಕೂಡ ಸಭೆ ಮಾಡಿದ್ದೀವಿ. ಅದೇ ರೀತಿ ಪ್ರಿಲಿಟಿಗೇಷನ್ ಕೇಸುಗಳನ್ನು ಇತ್ಯರ್ಥಪಡಿಸಲಿಕ್ಕೆ ಬ್ಯಾಂಕ್ ಅಧಿಕಾರಿ ಅಧಿಕಾರಿಗಳ ಸಭೆಯನ್ನು ಕೂಡ ನಾವು ಮಾಡಿದ್ದೇವೆ. ಮತ್ತು ಅದೇ ರೀತಿ ನಾವು ವಿವಿಧ ಇಲಾಖೆಯ ಒಂದು ಅಧಿಕಾರಿಗಳನ್ನ ಸಭೆ ಕರೆದು ಈ ಒಂದು ಲೋಕಾಯುಕ್ತ ಯಶಸ್ವಿಗೊಳಿಸಲಿಕ್ಕೆ ನಾವು ಎಲ್ಲ ಪೂರ್ವ ಸಿದ್ಧತೆಗಳನ್ನು ತಯಾರು ಮಾಡಿದ್ದೇವೆ. ಅದರಂತೆ ಎಲ್ಲ ವಿವಿಧ ಇಲಾಖೆ ಅಧಿಕಾರಿಗಳು ಕೂಡ ನಿರ್ದೇಶನ ನೀಡಿದ್ದೇವೆ. ನಾವು ಈ ಲೋಕಾಯುಕ್ತನ ಯಶಸ್ವಿಗೊಳಿಸಬೇಕಾದ್ರೆ ಅಲ್ಲಿ ನಿಮ್ಮ ಪಾತ್ರ ಕೂಡ ಬಹಳ ಮುಖ್ಯ ಇದೆ. ಈ ಒಂದು ಸಾರ್ವಜನಿಕರಿಗೆ ನಮ್ಮ ಲೋಕಲ ಲೋಕಾಯುಕ್ತನ ಲಾಭಗಳನ್ನು ಮತ್ತು ವಿಶೇಷ ವಿಶೇಷತೆಗಳನ್ನು ತಾವು ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಇಲ್ಲಿ ಇನ್ವಾಲ್ವ್ ಮಾಡಲಿಕ್ಕೆ ತಮ್ಮ ಒಂದು ಪ್ರಚಾರ ಬಹಳ ಮುಖ್ಯ ಇದೆ. ಆ ನಿಟ್ಟಿನಲ್ಲಿ ನಾವು ಈ ಒಂದು ಲೋಕಾಯುಕ್ತನಲ್ಲಿ ರಾಜಿ ಮಾಡಿಕೊಂಡ ಸಂದರ್ಭದಲ್ಲಿ ಕಕ್ಷಿದಾರರ ಒಂದು ಸಂಬಂಧ ಒಳ್ಳೆಯ ಚೆನ್ನಾಗಿ ಸಂಬಂಧ ಉಳಿಯುತ್ತೆ, ಅವರಿಗೆ ನ್ಯಾಯಾಲಯ ಶುಲ್ಕ ಕೂಡ ವಾಪಸ್ ಸಿಗುತ್ತೆ, ಅವರ ಒಂದು ಸ್ ಮಧುರವಾದ ಬಾಂಧವ್ಯವನ್ನು ಕಾಪಾಡ್ಕೊಂಡು ಹೋಗ್ಬೋದು ಮತ್ತು ಖರ್ಚು ವೆಚ್ಚವಿಲ್ಲದೇ ರಾಜಿ ಮಾಡಿಕೊಂಡು ಶೀಘ್ರಗತಿಯಲ್ಲಿ ಪ್ರಕರಣ ಇತ್ಯರ್ಥಪಡಿಸಲಿಕ್ಕೆ ಒಂದು ಒಳ್ಳೆಯ ಸುವರ್ಣ ಅವಕಾಶ ಇದೆ. ಈ ಒಂದು ಲಾಭವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕೆಂದು ನಿಮ್ಮ ಮೂಲಕ ಕೋರುತ್ತೇನೆ. ಈ ಒಂದು ಲೋಕಾಯುಕ್ತ ಯಶಸ್ವಿಗೊಳಿಸಲಿಕ್ಕೆ ತಾವು ಕೂಡ ಸಹಕಾರ ನೀಡಿದರೆ ಮುಂದೆ ಕೂಡ ನೀಡುತ್ತೀರ ಅಂತ ಭರವಸೆಯೊಂದಿಗೆ ಈ ಒಂದು ನನ್ನ ಎರಡು ನುಡಿಗಳನ್ನು ಮುಗಿಸ್ತೇನೆ.
ನಿಮ್ಮ ಹೆಸರು?
Prakash Arjun Bansode, member secretary, District Legal Service Authority, Bidar.
secretary. ಈಗ ಹೊಸೊಬ್ರು ಬಂದಾರ, ಇವ್ರು ಹೊಸೊಬ್ರು ಬಂದಾರಲ್ಲ ಈಗ Principal ಅಷ್ಟೇ.
Principal district judge.
ಏನಿಲ್ಲ. ಏನಂತಂದರೆ ಒಟ್ಟಿಗೆ ಎಲ್ಲ ಪ್ರಕರಣಗಳನ್ನು ಇದೇ ಡ್ರೈವ್ ಮಾಡಿಬಿಟ್ಟು ಆದಷ್ಟು ಬೇಗ ತೀರ್ಮಾನ ಮಾಡ್ಬೇಕಂತಂದರೆ ರಾಷ್ಟ್ರ ನಮ್ಮ ಮೆಂಬರ್ ಸೆಕ್ರೆಟರಿ ಹೇಳಿದ ಪ್ರಕಾರ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಗ ಪ್ರಾಧಿಕಾರದಿಂದ ವರ್ಷದಲ್ಲಿ ನಾಲ್ಕು, ಅಂದಾಜು ಒಂದು ಮೂರು ತಿಂಗಳಿಗೆ ಒಂದು ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಬಟ್ ರಾಜಿ ಮಾಡ್ಕೊಳ್ಳುವಂಥವ್ರು ಯಾವತ್ತೂ ಕೂಡ ಪ್ರತಿದಿನ ಕೂಡ ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ವಕೀಲರ ಮೂಲಕ ಅರ್ಜಿ ಸಲ್ಲಿಸಿ ಯಾವಾಗ ಬೇಕಾದರೂ ರಾಜಿ ಮಾಡ್ಕೋಬೋದು. ಅದರಲ್ಲಿ ಏನೂ ಅಡೆತಡೆ ಇಲ್ಲ. ಲೋಕ ಅದಾಲತ್ತಲ್ಲೇ ಮಾಡ್ಕೋಬೇಕಂತಿಲ್ಲ. ಒಂದು ವೇಳೆ ಈ ಮಧ್ಯದಲ್ಲೂ ಕೂಡ ಲೋಕ ಅದಾಲತ್ ಇಲ್ಲದೇ ಇರೋ ಸಮಯದಲ್ಲೂ ಕೂಡ ರಾಜಿ ಮಾಡ್ಕೋಬೇಕಂತಂದರೆ ಆ ಸಂಬಂಧಪಟ್ಟ ನ್ಯಾಯಾಲಯದ ಮುಂದೆ ಕಾನೂನು ಪ್ರಕಾರ ಅರ್ಜಿ ಹಾಕಿ ರಾಜಿ ಮಾಡ್ಕೋಬೋದು. ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ. ಒಂದು ಏನಂತಂದರೆ ಲೋಕ ಅದಾಲತ್ತಲ್ಲಿ ರಾಜಿ ಮಾಡಿಕೊಂಡ್ರೆ ಒಂದು ಒಂದು ಏನಂತಂದರೆ ಆ ಆ ಕಾನೂನಿನ ಪ್ರಕಾರ ಅವರು ಯಾರು ಮುಂದೆ ಬಂದು ರಾಜಿ ಆಗಿರ್ತಾರೋ ಅವರು ಮುಂದೆ ಅಪೀಲ್ಗೆ ಹೋಗುವಂಥ ಸಾಧ್ಯತೆ ತೀರಾ ಕಡಿಮೆ ಇರುತ್ತೆ. ತೀರಾ ನೈಂಟಿ ನೈನ್ ಪರ್ಸೆಂಟ್ ಇರೋದಿಲ್ಲ. ಒಂದು ಪರ್ಸೆಂಟು ಮೋಸ ಗೀಸ ಆಗಿ ಯಾರಾದರೂ ಏನಾದರೂ ಮೋಸ ಮಾಡಿ ಇದು ಮಾಡಿದರೆ ಮಾತ್ರ ಅದಾಗ್ತದೆ. ಅದಕ್ಕೆ ಬೇರೆ ಪ್ರಕ್ರಿಯೆ ಇದೆ. ನೈಂಟಿ ನೈನ್ ಪರ್ಸೆಂಟ್ ಅಲ್ಲಿಗೆ ಏನು ಏನು ಲಿಟಿಗೇಷನ್ ಇರುತ್ತೋ ಅಲ್ಲಿಗೆ ಮುಗೀತದೆ. ಮತ್ತು ಬೆನಿಫಿಟ್ ಇದೆ, ಏನು ಅವರು ಕೋರ್ಟ್ಗೆ ಶುಲ್ಕ ಕಟ್ಟಿರ್ತಾರೆ ಅದೆಲ್ಲ ವಾಪಸ್ ಕೊಡ್ತಾರೆ ವಾಪಸ್ ಕೊಡ್ತಾರೆ ಖರ್ಚಿಲ್ದಲ್ಲೇ ಮಾಡಿಕೊಂಡು ಒಂದೇ ಸರಿ ಲಿಟಿಗೇಷನ್ಗೆ ಎಂಡ್ ಮಾಡಿ ಈ ಪೆಂಡೆನ್ಸಿನ ಕಡಿಮೆ ಮಾಡೋದಕ್ಕೂ ಬಹಳ ಉಪಯೋಗ ಆಗ್ತದೆ.
ಇಲ್ಲ, ಲೋಕ ಅದಾಲತ್ ಮೇಲೆ ಆಗಿ ಮೇಲೆ ಮತ್ತೆ ಚಾನ್ಸ್ ಇರಲ್ಲ ಮೇಲೆ ಹೋಗ್ಲಕ್ಕಂತ.
ಯಾವುದು ಚಾನ್ಸೇ ಇಲ್ಲ, ಯಾವುದೇ ಚಾನ್ಸ್ ಇಲ್ಲ.
ಇಲ್ಲ ಇಲ್ಲ.
ಯಾವ್ದು ಅವರು ಇದೇ ಫೈನಲ್. ಲೋಕ ಅದಾಲತ್ತು ಕೋರ್ಟ್ ಇದ್ದಂಗೆ ಲೋಕ ಅದಾಲತ್ ಕೂಡ ಲೋಕ ಅದಾಲತ್ ಏನು ಆರ್ಡರ್ ಪಾಸ್ ಮಾಡ್ತದೋ ಅದು ಕೋರ್ಟ್ ಡಿಗ್ರಿಗೆ ಎಷ್ಟು ಬೆಲೆ ಇರುತ್ತೋ ಅಷ್ಟೇ ಬೆಲೆ ಇರುತ್ತೆ. ಅದರಲ್ಲಿ ಏನು ಡೌಟ್ ಇಲ್ಲ.
ಅಪೀಲ್ ಮಾಡ್ಲಕ್ಕೆ ಬರಲ್ಲ.
ಅಪೀಲ್ ಮಾಡ್ಲಿಕ್ಕೆ ಅವಕಾಶ ಅವಕಾಶ ಇಲ್ಲ.
ಈಗ ಬೇರೆ ಟೈಮ್ನಾಗ ರಾಜಿ ಆದರೆ ಮಾಡ್ಬೋದು.
ಬೇರೆ ಟೈಮಲ್ಲೂ ರಾಜ್ಯ ರಾಜಿ ಆದರೆ ಅಪೀಲ್ ಮಾಡ್ಬೋದು, ಅದು ಬೇರೆ ಬೇರೆ ಗ್ರೌಂಡ್ಸ್ ಇರ್ತದೆ. ಬಟ್ ಲೋಕ ಅದಾಲತ್ತಲ್ಲಿ ತೀರಾ ಕಡಿಮೆ, ಯಾವುದೇ ಚಾನ್ಸ್ ಇಲ್ಲ. ಅದು rarest of the rare case ಅಂತೀವಲ್ವ, ಒಬ್ಬರು ಬಂದು ಯಾರಾದರೂ ಇನ್ನೊಬ್ರು ಬಂದುಬಿಟ್ರು ಮೋಸ ಆಯಿತು ಅಂಥದ್ರಲ್ಲಿ ಏನಾದರೂ ಇದ್ದರೆ ಅದು ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನ್ಯಾಯಾಧೀಶರಲ್ಲಿ ಕೂತಿರ್ತಾರಲ್ಲ, ಅವರೆಲ್ಲರನ್ನೂ ಚೆಕ್ ಮಾಡಿಬಿಟ್ಟೆ ಸ್ಕ್ರೂಟ್ನಿ ಮಾಡಿಬಿಟ್ಟೆ ಅಕ್ಸೆಪ್ಟ್ ಮಾಡಿರ್ತಾರೆ. ಎಲ್ಲ ಮಾಡೋಕ್ಕೆ ಚಾನ್ಸಸ್ಸು ತೀರಾ ಕಡಿಮೆ ಇರ್ತದೆ.
ಎಲ್ಲರಿಗೂ ಆ, ಈ ಈ ದಿನ ಈ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಹಾಜರಾಗಿದ್ದೆ ನಮ್ಮ ಪ್ರಾಧಿಕಾರದಿಂದ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ.
ಅದ್ರದ್ದೊಂದು ಜೆರಾಕ್ಸ್.